ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಮತ್ತು ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ನಿಮಗೆ ನಮ್ಮ ಫ್ಯಾಮಿಲಿ ಮುಖಾಂತರ ಮತ್ತು ನಮ್ಮ ಕಾಂಗ್ರೆಸ್ ಆಫೀಸ್ ಮುಖಾಂತರ ತಿಳಿಸ್ತಾ ಇದ್ದೀನಿ ವೇದಿಕೆ ಮೇಲೆ ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ ಕ್ಷಮಿಸಬೇಕು ಆಮೇಲೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕಾರ್ಯಕ್ರಮವನ್ನು ಬೇಗ ಮುಕ್ತಾಯಗೊಳಿಸಬೇಕು ಶಾರ್ಟ್ ಅಲ್ಲಿ ಮುಗಿಸ್ಬೇಕು ಅಂತ ಹೇಳಿದ್ದಾರೆ ಅದಕ್ಕೋಸ್ಕರ ದಯವಿಟ್ಟು ನಮಗೆ ಕ್ಷಮಿಸಬೇಕಾಗತ್ತೆ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರೇ ವೇದಿಕೆ ಮುಂಭಾಗದಲ್ಲಿ ಇರುವಂತಹ ಕೇಂದ್ರ ಬಿಂದಿರುವಂತಹ ಎಲ್ಲ ತಾಯಿಯಂದರೇ ನನ್ನ ಸಹೋದರಿಯರೇ ನಮ್ಮ ಮಿತ್ರ ಪತ್ರಿಕಾ ಮಿತ್ರ ಈ ದಿನ ನಾವು ಕಾರ್ಯಕ್ರಮ ಮತ್ತು ಇತರೆ ಕಾರ್ಯಕ್ರಮಗಳನ್ನು ಎಲ್ಲಾ ಸೇರಿ ಮಾಡಬೇಕಂತ ಆಲೋಚನೆ ಮಾಡಿದ್ವು ನಾವು ಕಾರ್ಯಕ್ರಮವನ್ನು ಆಜಾಯಿಸಿಕೊಳ್ಳಲು ನಮ್ಮ ತಂದೆಗೆ ಸಮಯದ ನೀಲಕಂಠನವರ ಮನೆಯಲ್ಲಿ ಒಂದು ಆಸ್ಪತ್ರೆಯಲ್ಲಿ ಪ್ರಾಬ್ಲಮ್ ಆಗಿತ್ತು ನಮ್ಮ ಗೌಡ ಅವರು ಅಕಾಲಿಕ ಮರಣ ಹೊಂದಿದ್ರು ನಿಮ್ಗೆಲ್ಲ ತಿಳಿದಿರುತ್ತೆ ಅದರಿಂದ ನಾನು ಪ್ರೋಗ್ರಾಮ್ ಆಯೋಜಿಸಕ್ಕೆ ಆಗ್ಲಿಲ್ಲ ನಾನು ಈ ಪ್ರೋಗ್ರಾಮ್ ಆಯೋಜಿಸಬೇಕಂತೆ ನನ್ ಮನಸ್ಸು ಕೂಡ ಬರ್ಲಿಲ್ಲ ಎಲ್ಲಕ್ಕೆ ಆದ್ರೆ ಒಂದು ದಿನ ನಾನು ಅವ್ರನ್ನ ಕೇಳಿದೆ ನಾನು ಅವ್ರನ್ನ ಈ ತರ ಪ್ರೋಗ್ರಾಂ ಮಾಡಬೇಕಂತ ಅನ್ಕೊಂಡಿದೀನಿ ಬಟ್ ಮಾತಾಡಬಹುದು ಅಂತ ಕೇಳಿದಾಗ ಮಾತಾಡಿ ಏನು ಮಾಡಕ್ಕಾಗುತ್ತೆ ವಿಧಿ ಇಲ್ಲ ಮಾತಾಡಿ ಅಂತಂದಾಗ ನಾನು ಮಾತಾಡಿದೆ ಆ ಪ್ರಜಲ್ಗೌಡ್ರೂ ಕೂಡ ಅವ್ರಿಗೆ ಆತ್ಮ ಶಾಂತಕ್ ಕೂಡ ಶಾಂತಿ ಸಿಗಲಿ ಅಂತ ಅವ್ರ ಕುಟುಂಬಕ್ಕೆ ಕೂಡ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೀನಿ ಮುಂದಿನ ವರ್ಷದಿಂದ ಮುಂದಿನ ವರ್ಷದಿಂದ ಈ ಕಾರ್ಯಕ್ರಮವನ್ನು ಮೂರು ದಿನಗಳ ಕಾಲ ಎಲ್ಲ ಮನರಂಜನೆ ಕ್ರೀಡೆ ಮತ್ತು ಎಲ್ಲ ಮಾಡಿ ಲಾಸ್ಟ್ ದಿವಸ ಲಾಸ್ಟ್ ದಿವಸ ದಿನಾಚರಣೆಯನ್ನು ಹಮ್ಮಿಕೊಳ್ತಾ ಈ ಸಂದರ್ಭದಲ್ಲಿ ಗೊತ್ತಿದೆ ನಿಮ್ಗೆ ಮಹಿಳೆಯರ ಸಬಲೀಕರಣಕ್ಕಾಗಿ ಮಹಿಳೆಯರು ಈ ಸಮಾಜದ ಕಣ್ಣು ನಿಮ್ಗೆಲ್ಲ ಗೊತ್ತಿದೆ ಮಹಿಳೆಯರ ಶಕ್ತಿ ಇಲ್ಲದೆ ಗೊತ್ತಿದೆ ನಿಮಗೆ ಲಕ್ಷ್ಮಿಗೆ ಹೋಲಿಸ್ತಾರೆ ಸರಸ್ವತಿಗೆ ಹೋಲಿಸ್ತಾರೆ ಮೂಲ ಶಕ್ತಿ ಹೋಲಿಸ್ತಾರೆ ಅಚ್ಚಾಗೆ ನಮ್ಮ ಇಂಡಿಯಾ ಹೆಸರು ಭಾರತಿ ನಮ್ಮ ಇಂಡಿಯಾ ಕೂಡ ನಮ್ಮ ಮಹಿಳೆಯ ಹೆಸರೇ ನಿಮಗೆಲ್ಲ ಗೊತ್ತಿದೆ ಹಾಗೆ ನಮ್ಮ ಸಬಲೀಕರಣಕ್ಕಾಗಿ ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ ಐದು ಕೂಡ ಬಡ ಮಕ್ಕಳಿಗೋಸ್ಕರ ಘೋಷಣೆ ಮಾಡಿದ್ರೆ ಕೆಲವು ರಾಜಕೀಯ ಪಕ್ಷಗಳು ದೇಶ ದಿವಾಲಿ ಆಗುತ್ತೆ ಅಂತ ಟೀಕೆ ಮಾಡ್ತಾರೆ ಮೊನ್ನೆ ಲಾಸ್ಟ್ ವೀಕ್ ಅಲ್ಲಿ ಟಿವಿಯಲ್ಲಿ ಬರ್ತಾ ಇತ್ತು ಭಾರತ ಸರ್ಕಾರ ಈ ಐದು ವರ್ಷದಲ್ಲಿ ಹತ್ತು ಲಕ್ಷ ಕೋಟಿ ಮನ್ನಾ ಮಾಡಿದೆ ಹತ್ತು ಲಕ್ಷ ಕೋಟಿ ಮನ್ನಾ ಮಾಡಿದಾಗ ದೇಶ ದಿವಾಲಿತನ ಆಗಲ್ಲ ಬಡ ಹೆಣ್ಣು ಮಕ್ಕಳಿಗೆ ಏನು ಗ್ಯಾರಂಟಿ ಆಗಿರ್ಗ ಅವರು ಐದು ಸಾವಿರಕ್ಕೆ ಪಿ ಜಿಗಳಲ್ಲಿ ಕೆಲಸ ಮಾಡ್ತಾರೆ ಐದು ಸಾವಿರ ಆರು ಸಾವಿರ ಮರಿಗಳ್ ಕಾಣಿಸ್ತಾರೆ ಇದೆಲ್ಲ ದೊಡ್ಡ ದೊಡ್ಡ ಭ್ರೀಮಂತರಿಗೆ ಉದ್ಯಮಗಳಿಗೆ ಕಾಣಿಸ್ತಾ ಇಲ್ಲ ಬಡವ ಕಲಿಯ ಮಾಡ್ತ ಮಾಡಿರುವಂಥ ಸಬಲೀಕರಣದ ಅಮೌಂಟನ್ನು ಟೀಕೆ ಮಾಡ್ತಾರೆ ಆದರೆ ಈಗ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳಿಗೆ ಉದ್ಯಮಿಗಳಿಗೆ ಮನ್ನಾ ಮಾಡುವಂಥ ಯಾವುದೂ ಕಮ್ಮಿಗೆ ಕಾಣಿಸೋ ನಿಮಗೆ ಸರ್ಕಾರದಿಂದ ಇಪ್ಪತ್ತೈದು ಸಂಸದರನ್ನ ನೀವು ಆರಿಸಿ ಕಲಿಸಿದ್ರಲ್ಲ ಈ ಐದು ಗ್ಯಾರಂಟಿಗಳ ಜೊತೆಗೆ ಇನ್ನ ಐದು ಗ್ಯಾರಂಟಿಗಳನ್ನು ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಮನೆ ಸಬಲೀಕರಣಗಳನ್ನು ನೀವು ಟೀಕೆ ಮಾಡುವುದಾದ್ರೆ ಮುಂದಿನ ದಿನಗಳಲ್ಲಿ ಬಡ ಮಕ್ಕಳು ಹೆಣ್ಣು ಮಕ್ಕಳು ಧನ್ಯ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಈ ಸಭಾ ಮುಖಾಂತರ ಎಚ್ಚರಿಕೆ ಕೊಡ್ತಾ ಅಂತ ನನಗೆ ಈ ಎರಡು ಮಕ್ಕಳು ಈ ಎರಡು ಪಾತ್ರಗಳನ್ನ ಅವಕಾಶ ಮಾಡಬೇಕು ಗೊತ್ತಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಕೊತ್ತೂರು ಮಂಜನವರ ಸಪೋರ್ಟ್ ನಾನು ನಿಮ್ಮ ಜೊತೆಯಲ್ಲಿ ಮಂಜನವರು ಯಾವ ರೀತಿ ನಿಮಗೆ ಧೈರ್ಯ ತುಂಬಿದ್ರು ಸಹಕಾರ ನೀಡಿದ್ರು ಅದೇ ರೀತಿ ಅವರಿಗೆ ನಾನು ಅವರು ಏನ್ ಹೇಳ್ತಾರೋ ಅವ್ರ ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲ ಮುಖಂಡರ ಮಾರ್ಗದರ್ಶನದಲ್ಲಿ ಪಕ್ಷವನ್ನು ಬಲವಡಿಸುವುದಾಗಿ ಓದಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕಾಂಗ್ರೆಸ್ ಜೈ ಕರ್ನಾಟಕ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಒತ್ತಿ